Welcome to my YouTube channel Study with Yashwanth. ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಪಿ ಯು ಸಿ ಎಕ್ಸಾಮಿನೇಷನ್ನಲ್ಲಿ ಕನ್ನಡ ಸಬ್ಜೆಕ್ಟ್ನಲ್ಲಿ ಹೇಗೆ ಏಯ್ಟಿ ಔಟ್ ಆಫ್ ಏಯ್ಟಿ ಮಾರ್ಕ್ಸ್ಗಳನ್ನು ತುಂಬ ಕಡಿಮೆ ಚಾಪ್ಟರ್ಗಳನ್ನು ಓದಿ ಸ್ಕೋರ್ ಮಾಡ್ಬೋದು ಅನ್ನೋಕ್ಕಂತಂದು ಡಿಸ್ಕಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲ ಪಾರ್ಟ್ ನಿಮ್ಮ ಎಕ್ಸಾಮ್ನಲ್ಲಿ ಒಂದು ಅಂಕದ ಪ್ರಶ್ನೆಗಳು. ಅದರಲ್ಲಿ ಮುಖ್ಯವಾಗಿ ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತೆ, ಹಾಗಂದರೆ ಎಮ್ ಸಿ ಕ್ಯೂಸ್. ಎರಡನೆಯದಾಗಿ ಬಿಟ್ಟ ಸ್ಥಳ ತುಂಬಿರಿ, fill in the blank questions. ಮೂರನೆಯದಾಗಿ ಮ್ಯಾಚ್ the following questions, ಹೊಂದಿಸಿ ಬರೆಯಿರಿ. ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಹತ್ತು ಪ್ರಶ್ನೆಗಳು ಇರುತ್ತೆ. ಇದಕ್ಕೆ ನೀವು ಹತ್ತು ಪ್ರಶ್ನೆಗಳಿಗೂ ಉತ್ತರಿಸಬೇಕು, ನಿಮಗೆ ಯಾವುದೇ ಆಯ್ಕೆ ಇರೋದಿಲ್ಲ. ಬಿಟ್ಟ ಸ್ಥಳ ತುಂಬಿರಿ, ಇಲ್ಲೂ ಕೂಡ ಐದು ಪ್ರಶ್ನೆಗಳು ಇರುತ್ತೆ. ಐದಕ್ಕೆ ಐದು ಪ್ರಶ್ನೆಗಳಿಗೂ ನೀವು ಉತ್ತರಿಸಬೇಕು. ಮೂರನೆಯದಾಗಿ ಹೊಂದಿಸಿ ಬರೆಯಿರಿ, ಇದರಲ್ಲೂ ಕೂಡ ಐದು ಪ್ರಶ್ನೆಗಳು ಇರುತ್ತೆ. ನೀವು ಐದಕ್ಕೆ ಐದು ಪ್ರಶ್ನೆಗಳಿಗೂ ಉತ್ತರಿಸಬೇಕು. ನಂತರ ಈಗ ಎರಡು ಅಂಕದ ಪ್ರಶ್ನೆಗಳು. ನೀವು ಗದ್ಯ ಭಾಗದಲ್ಲಿ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕಾಗಿರುತ್ತೆ ಮತ್ತು ಪದ್ಯ ಭಾಗದಲ್ಲಿ ಯಾವುದಾದರೂ ಮೂರು ಎರಡು ಅಂಕದ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗಿರುತ್ತೆ. ಹಾಗಾದರೆ ಮೂರು ಬ್ಲೂ ಪ್ರಿಂಟ್ನಲ್ಲೂ ಕೂಡ ಕಾಮನ್ ಆಗಿ ಇರಕ್ಕಂತಹ ಎರಡು ಗದ್ಯಗಳು ಅಂತ ಬಂದರೆ ಕನ್ನಡವನ್ನು ಕಟ್ಟುವ ಕೆಲಸ, ಬದುಕನ್ನು ಪ್ರೀತಿಸಿದ ಸಂತ, ಹಳ್ಳಿಯ ಚಹಾ ಹೋಟೆಲ್ಗಳು ಮತ್ತು ಮುಟ್ಟಿಸಿಕೊಂಡವನು. ಈ ನಾಲ್ಕು ಗದ್ಯಗಳನ್ನು ನೀವು ಓದ್ಕೊಳ್ಬೋದು, ಅಥವಾ ಮುಟ್ಟಿಸಿಕೊಂಡವನು ಎಂಬ ಗದ್ಯವನ್ನು ನೀವು ಬಿಟ್ಟು ಇನ್ನುಳಿದ ಮೂರು ಗದ್ಯಗಳನ್ನು ಓದ್ಕೊಳ್ಳೋದ್ರಿಂದ ನೀವು ಮೂರು ಪ್ರಶ್ನೆಗಳಿಗೂ ಕೂಡ ತುಂಬ ಸುಲಭವಾಗಿ ಉತ್ತರಿಸ್ಬೋದು. ಇಲ್ಲಿ ನೀವು ಒಂದು ಎಕ್ಸ್ಟ್ರಾ ಕ್ವಶನ್ಗೂ ಕೂಡ ಆನ್ಸರ್ ಮಾಡೋದಕ್ಕೆ ಪ್ರಿಪೇರ್ ಆಗಿರ್ತೀರ. ನಂತರ ಪದ್ಯ ಭಾಗದ ಕಡೆ ಬರೋದಾದರೆ ನೀವು ಕದಡಿದ ಸಲಿಲಂ ತಿಳಿವಂದದೆ, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು, ಬೆಳಗು ಜಾವ, ಸಿಲುಬೆ ಏರಿದ್ದಾನೆ ಮತ್ತು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ. ಈ ಒಂದು ಪದ್ಯಗಳನ್ನು ಓದ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ಮೂರು ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ ಆರು ಅಂಕಗಳನ್ನು ತುಂಬ ಸುಲಭವಾಗಿ ಗಳಿಸ್ಬೋದು. ನಾನು ಇಲ್ಲಿ ಸ್ಟಾರ್ ಮಾರ್ಕನ್ನು ಹಾಕಿದ್ದೇನೆ. ಇಲ್ಲಿ ಸ್ಟಾರ್ ಮಾರ್ಕ್ ಹಾಕಿರಕ್ಕಂತಹ ಪದ್ಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರೋ ಪದ್ಯಗಳು ಆಗಿರುತ್ತೆ. ನಂತರ ಮೂರು ಅಂಕದ ಪ್ರಶ್ನೆಗಳು, ಹಾಗಂದರೆ ಸಾಂದರ್ಭಿಕ ವಿವರಣೆ ಬಯಸುವ ಆ ವಾಕ್ಯಗಳು ಅಂತ ಅರ್ಥ. ಈಗ ಗದ್ಯ ಭಾಗದ ಕಡೆ ಬರೋದಾದರೆ ನೀವು ಯಾವುದಾದರೂ ಒಂದು ಮೂರು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುತ್ತೆ. ಅದಕ್ಕಾಗಿ ನೀವು ಎರಡು ಚಾಪ್ಟರ್ಗಳನ್ನು ಓದ್ಕೊಂಡ್ರೆ ಸಾಕು. ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಮತ್ತು ತಿರುಳುಗನ್ನಡದ ಬೆಳ್ನುಡಿ, ಇವೆರಡರಲ್ಲಿ ಯಾವುದಾದರೂ ಒಂದು ಚಾಪ್ಟರ್ನಿಂದ ನಿಮಗೆ ತ್ರೀ ಮಾರ್ಕ್ ಕ್ವಶನ್ಸ್ ಬರುತ್ತೆ. ಜೊತೆಗೆ ಎರಡು ಚಾಪ್ಟರ್ನಿಂದ ಬರುವ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ನಾನು ಎಕ್ಸ್ಟ್ರಾ ಅಟೆಂಡ್ ಮಾಡಬೇಕು ಅನ್ನೋದಾದರೆ ನೀವು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಒಂದು ಚಾಪ್ಟರನ್ನು ನೀವು ಓದ್ಕೊಳ್ಬೋದು. ನೆಕ್ಸ್ಟ್ ಪದ್ಯ ಭಾಗದ ಕಡೆ ಬರೋದಾದರೆ ನೀವು ಯಾವುದಾದರೂ ಎರಡು ಸಂದರ್ಭಗಳಿಗೆ ಆನ್ಸರ್ ಮಾಡಬೇಕಾಗಿರುತ್ತೆ. ಅದಕ್ಕೆ ನೀವು ಈ ನಾಲ್ಕು ಚಾಪ್ಟರ್ಗಳನ್ನು ಓದ್ಕೊಂಡ್ರೆ ಸಾಕು, ನೀವು ತುಂಬ ಸುಲಭವಾಗಿ ಎರಡೂ ಪ್ರಶ್ನೆಗಳಿಗೆ ಉತ್ತರಿಸ್ಬೋದು. ಮೊದಲನೆಯ ಪೊಯಮ್ ಪಗೆಯಂ ಬಾಲಕನೆಂಬರೆ, ಎರಡನೆಯದು ಹಬ್ಬಲಿಯವರ ರಸಬಳ್ಳಿ, ಮೂರನೆಯದು ಮುಂಬೈ ಜಾತಕ ಮತ್ತು ಕೊನೆಯದಾಗಿ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ. ಇದರಲ್ಲಿ ನಿಮಗೆ ಮಿನಿಮಮ್ ಮೂರು ಪೊಯಮ್ಗಳು ಬಂದೇ ಬರುತ್ತೆ. ಇದರಿಂದ ನೀವು ಒಂದು ಎಕ್ಸ್ಟ್ರಾ ಕ್ವಶನನ್ನು ಕೂಡ ತುಂಬ ಸುಲಭವಾಗಿ ಅಟೆಂಪ್ಟ್ ಮಾಡ್ಬೋದು. ಈಗ ನಾಲ್ಕು ಅಂಕದ ಪ್ರಶ್ನೆಗಳ ಕಡೆ ಬರೋದಾದರೆ ನೀವು ಗದ್ಯ ಭಾಗದಿಂದ ಒಂದು ಪ್ರಶ್ನೆಗೆ ಉತ್ತರಿಸಬೇಕಾಗಿರುತ್ತೆ. ಜೊತೆಗೆ ಪದ್ಯ ಭಾಗದಿಂದ ಎರಡು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುತ್ತೆ. ನೀವು ಗದ್ಯ ಭಾಗದಲ್ಲಿ ಮುಟ್ಟಿಸಿಕೊಂಡವನು ಮತ್ತು ದಣಿಗಳ ಬೆಳ್ಳಿ ಲೋಟ ಇವೆರಡು ಚಾಪ್ಟರ್ನ ನೀವು ಓದ್ಕೊಳ್ಳೋದ್ರಿಂದ ಎರಡು ಕ್ವಶನ್ಗಳಿಗೂ ಕೂಡ ಆನ್ಸರ್ ಮಾಡ್ಬೋದು. ಆದ್ದರಿಂದ ನೀವು ಒಂದು ಎಕ್ಸ್ಟ್ರಾ ಕ್ವಶನ್ಗೆ ಪ್ರಿಪೇರ್ ಆಗಿರ್ತೀರ. ನೆಕ್ಸ್ಟ್ ಪದ್ಯ ಭಾಗದ ಕಡೆ ಬರೋದಾದರೆ ನೀವು ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರೋದ್ರಿಂದ ಈ ಮೂರು ಪೊಯಮ್ಗಳನ್ನ ಓದ್ಕೊಂಡ್ರೆ ಸಾಕು. ಕದಡಿದ ಸಲಿಲಂ ತಿಳಿಯುವಂದದೆ ವಚನಗಳು ಇನ್ನೂ ಹುಟ್ಟದೆ ಇರಲಿ ನಾರಿಯರೆನ್ನವೊಲ್, ಈ ಒಂದು ಮೂರು ಪದ್ಯಗಳನ್ನು ನೀವು ಓದ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ಎರಡು ಪ್ರಶ್ನೆಗಳಿಗೆ ಉತ್ತರಿಸ್ಬೋದು. ಜೊತೆಗೆ ಅಲ್ಲಿ ಒಂದು ಪೊಯಮ್ನ ಒಂದು ಕೊಟ್ಬಿಟ್ಟು ಅದರ ಕೆಳಗೆ ಮೂರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಮೊದಲ ಎರಡು ಪ್ರಶ್ನೆಗಳು ಒಂದೊಂದು ಅಂಕಗಳನ್ನು ಕ್ಯಾರಿ ಮಾಡಿದ್ರೆ ಕೊನೆಯ ಪ್ರಶ್ನೆ ಎರಡು ಅಂಕಗಳನ್ನು ಕ್ಯಾರಿ ಮಾಡುತ್ತೆ. ಆ ಒಂದು ಪ್ರಶ್ನೆ ಈ ಮೂರು ಪದ್ಯಗಳಲ್ಲಿ ಬರ್ಬೋದು ಅಥವಾ ಪಗಯಂ ಬಾಲಕನೆಂಬರೆ ಎಂಬ ಪದ್ಯದಿಂದ ಬರ್ಬೋದು. ಆದರೆ ನೀವು ಇದರಲ್ಲಿ ತುಂಬ ಏನು ಟೆನ್ಷನ್ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಅಲ್ಲೇ ಆನ್ಸರ್ ಪ್ಯಾಸೇಜ್ನಲ್ಲಿ ಪೊಯಮ್ನಲ್ಲಿ ಇರೋದ್ರಿಂದ ನೀವು ಸುಲಭವಾಗಿ ಗುರುತಿಸಿ ಬರಿಬೋದು. ಈಗ ಕೃಷ್ಣೇಗೌಡನ ಆನೆ ದೀರ್ಘಗದ್ಯ. ಈ ಒಂದು ದೀರ್ಘ ಗದ್ಯದಿಂದ ನೀವು ಹದಿನಾರು ಅಂಕಗಳನ್ನ ಪಡ್ಕೊಳ್ಬೋದು. ಅದರಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳು ಇರುತ್ತೆ. ಈ ಮೂರು ಪ್ರಶ್ನೆಗಳು ಕೂಡ ಎಮ್ ಸಿ ಕ್ಯೂಸ್ ಕ್ವಶನ್ನಲ್ಲೇ ಇರುತ್ತೆ. ಎರಡನೆಯದಾಗಿ ನೀವು ಎರಡು ಅಂಕದ ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಅಲ್ಲಿ ನಾಲ್ಕು ಪ್ರಶ್ನೆಗಳು ಇರುತ್ತೆ, ಅದರಲ್ಲಿ ನೀವು ಮೂರು ಪ್ರಶ್ನೆಗಳಿಗೆ ಉತ್ತರಿಸಿದರೆ ಸಾಕು. ನಂತರ ಮೂರು ಅಂಕದ ಪ್ರಶ್ನೆಗಳು, ಇಲ್ಲಿ ಎರಡು ಪ್ರಶ್ನೆಗಳು ಇರುತ್ತೆ, ಅದರಲ್ಲಿ ನೀವು ಒಂದು ಪ್ರಶ್ನೆಗೆ ಉತ್ತರಿಸಬೇಕು. ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಎರಡು ಕ್ವಶನ್ಗಳು ಇರುತ್ತೆ, ಅದರಲ್ಲಿ ನೀವು ಒಂದು ಪ್ರಶ್ನೆಗೆ ಉತ್ತರಿಸಬೇಕು. ಹೀಗೆ ಈ ಒಂದು ದೀರ್ಘ ಗದ್ಯದಿಂದ ನೀವು ಹದಿನಾರು ಅಂಕಗಳನ್ನು ಗಳಿಸ್ಬೋದು.
ನಂತರ ಈಗ ವ್ಯಾಕರಣ ಭಾಗ. ವ್ಯಾಕರಣ ಭಾಗದಲ್ಲಿ ಆರು ಪ್ರಶ್ನೆಗಳು ಇರುತ್ತೆ. ಅದರಲ್ಲಿ ನೀವು ನಾಲ್ಕು ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕಾಗಿರುತ್ತೆ. ಈ ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು ಇರುತ್ತೆ. ಜೊತೆಗೆ ಪ್ರತಿ ಪ್ರಶ್ನೆಯಲ್ಲೂ ಒಳಾಂತರ ಆಯ್ಕೆಗಳು ಇರುತ್ತೆ. ಇದರ ಅರ್ಥ ಒಂದು ಪ್ರಶ್ನೆ ಅಂತ ಬಂದರೆ, ಫಾರ್ ಎಕ್ಸಾಂಪಲ್ ಸಮಾನಾರ್ಥಕಗಳು ಅಂತ ಬಂದರೆ ಮೂರು ಪದಗಳು ಇರುತ್ತೆ. ಆ ಒಂದು ಮೂರು ಪದದಲ್ಲಿ ನೀವು ಎರಡು ಪದಗಳಿಗೆ ಸಮಾನಾರ್ಥಕವನ್ನು ಬರೆದ್ರೆ ಆಯಿತು. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ವ್ಯಾಕರಣ ಭಾಗದಲ್ಲಿ ನಾವು ಏನೇನ ಓದಬೇಕು ಅಂತ ನೋಡೋಣ. ಮೊದಲನೆಯದಾಗಿ ಸಮಾನಾರ್ಥಕ ಅಥವಾ ನಾನಾರ್ಥಕಗಳಲ್ಲಿ ಯಾವುದಾದರೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಸಮಾನಾರ್ಥಕ ಅಂದರೆ ಎರಡು ಸಮಾನ ಅರ್ಥಗಳು ಬರುವಂಥ ಎರಡು ಪದಗಳನ್ನ ನೀವು ಬರಿಬೇಕಾಗಿರುತ್ತೆ. ನೆಕ್ಸ್ಟ್ ನಾನಾರ್ಥಕಗಳಲ್ಲಿ ನೀವು ಎರಡು ಡಿಫ್ರೆಂಟ್ ಮೀನಿಂಗ್ ಬರೋಕ್ಕಂತಹ ಪದಗಳನ್ನ ಬರಿಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಅಂಕಗಳು ಸಿಗುತ್ತೆ. ಒಂದೊಂದು ಪದಗಳನ್ನ ಬರೆದ್ರೆ ಅರ್ಧ ಅರ್ಧ ಮಾರ್ಕ್ ಸಿಗೋದಿಲ್ಲ, ಬದಲಾಗಿ ಜೀರೋ ಅಂತ ಕನ್ಸಿಡರ್ ಮಾಡಲಾಗತ್ತೆ. ಎರಡನೆಯದಾಗಿ ಕ್ರಿಯಾಪದದ ಧಾತು ರೂಪ ಅಥವಾ ಕಾಲಾನುಸೂಚಕ ಅಥವಾ ನಿಷೇಧಾರ್ಥಕ ರೂಪ, ಈ ಮೂರರಲ್ಲಿ ಯಾವುದಾದರೂ ಒಂದು ಪ್ರಶ್ನೆಯನ್ನು ಕೇಳಲಾಗತ್ತೆ. ಕ್ರಿಯಾಪದದ ಧಾತು ರೂಪ ಅಂದರೆ ಒಂದು ಕ್ರಿಯೆಯ ಧಾತುವನ್ನು ಹೆಸರಿರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಮಾಡುತ್ತೇವೆ, ಈ ಒಂದು ಪದದಲ್ಲಿ ಮಾಡು ಅನ್ನಕ್ಕಂಥದ್ದು ಕ್ರಿಯಾಪದದ ಧಾತು ಆಗಿರುತ್ತೆ. ನಂತರ ಕಾಲಾನುಸೂಚಕ, ಈ ಕಾಲಾನುಸೂಚಕದಲ್ಲಿ ನೀವು ಕ್ರಿಯೆ ನಡೆದ ಕಾಲವನ್ನು ಸೂಚಿಸಬೇಕಾಗಿರುತ್ತೆ. ನೀವು ಕಾಲಸೂಚಕದ ಪ್ರತ್ಯಯನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಭೂತಕಾಲದ ಪ್ರತ್ಯಯ ದ ಆಗಿರುತ್ತೆ ಮತ್ತು ವರ್ತಮಾನದ ಕಾಲ ಪ್ರತ್ಯಯ ಉತ್ತ ಅಥವಾ ತ ಆಗಿರುತ್ತೆ. ಕೊನೆಯದಾಗಿ ಭವಿಷ್ಯಕಾಲದ ಪ್ರತ್ಯಯ ವ ಆಗಿರುತ್ತೆ. ನಂತರ ನಿಷೇಧಾರ್ಥಕಗಳು, ಇದರಲ್ಲಿ ನೀವು ಒಂದು ಕ್ರಿಯೆಯ ನಿಷೇಧಾರ್ಥಕ ಪದವನ್ನು ಬರಿಬೇಕಾಗಿರುತ್ತೆ. ಉದಾಹರಣೆಯನ್ನು ಕೊಡೋದಾದರೆ ಮಾಡುವರು, ಇದರ ನಿಷೇಧಾರ್ಥಕ ರೂಪ ಮಾಡರು ಆಗಿರುತ್ತೆ. ಇಲ್ಲಿ ಅದರ ನೆಗೆಟಿವ್ ಸೈಡನ್ನು ನೀವು ಬರಿಬೇಕಾಗಿರುತ್ತೆ. ನಂತರ ಗುಣವಾಚಕಗಳು, ಗುಣವಾಚಕ ಅಂದರೆ ಒಂದು ಕ್ರಿಯೆಯ ಅಥವಾ ವಸ್ತುವಿನ ಗುಣವನ್ನು ಸೂಚಿಸಕ್ಕಂಥದ್ದು. ಫಾರ್ ಎಕ್ಸಾಂಪಲನ್ನು ಹೇಳೋದಾದರೆ ಮರಿ ಮೀನು, ಇದರಲ್ಲಿ ಗುಣವಾಚಕ ಮರಿ. ನಂತರ ಸ್ತಮ ತದ್ಭವ, ನಾವು ಅನೇಕ ಸಂಸ್ಕೃತಗಳನ್ನು ಅದೇ ರೀತಿ ಬಳಸ್ತೇವೆ, ಅದನ್ನು ನಾವು ತತ್ಸಮ ಅಂತ ಕರಿತೀವಿ. ತದ್ಭವ ಅಂದರೆ ಸಂಸ್ಕೃತದ ಪದಗಳನ್ನು ಸ್ವಲ್ಪ ಬದಲಾವಣೆಗೊಳಿಸಿ ಕನ್ನಡದಲ್ಲಿ ಉಪಯೋಗಿಸ್ತೇವೆ, ಅದನ್ನು ತದ್ಭವ ಪದಗಳು ಅಂತ ಕರಿತೀವಿ. ಉದಾಹರಣೆಯನ್ನು ಹೇಳಬೇಕು ಅಂದರೆ ಜಕಾರಕ್ಕೆ ಯಕಾರ ಬರುತ್ತೆ. ಒಂದು ಉದಾಹರಣೆಯನ್ನು ಹೇಳ್ತೀನಿ. ಜಸ ಅನ್ನೋ ವರ್ಡ್ ಇತ್ತು ಅಂದಾಗ ನೀವು ತದ್ಭವ ಪದಕ್ಕೆ ಬದಲಾಯಿಸಬೇಕು ಅಂದರೆ ಯಸ ಅಂತ ಬರಿಬೇಕು.
ಒಂದು ಉದಾಹರಣೆ ಅಂದರೆ ಪರಕಿಸು ಅನ್ನೋದ ಪದದ ತದ್ಭವ ರೂಪ ಪರೀಕ್ಷಿಸು. ನಂತರ ನುಡಿಗಟ್ಟು ಅಥವಾ ದ್ವಿರುಕ್ತಿಗಳಲ್ಲಿ ಯಾವುದಾದರೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನುಡಿಗಟ್ಟು ಅಂದರೆ ಒಂದು ನುಡಿಗಟ್ಟು ಒಂದು ಪದ ಇರುತ್ತೆ, ಅದರ ಮೂಲ ಅರ್ಥ ಬೇರೆ ಇರುತ್ತೆ. ಅದನ್ನು ಯೂಸ್ ಮಾಡಿ ನೀವು ಒಂದು ವಾಕ್ಯವನ್ನು ರಚಿಸಬೇಕು. ಒಂದು ಎರಡು ಉದಾಹರಣೆಗಳನ್ನ ಹೇಳಬೇಕು ಅಂದರೆ ರಾಮಬಾಣ. ಈ ಒಂದು ರಾಮಬಾಣ ಅನ್ನಕ್ಕಂಥ ಪದದ ಅರ್ಥ ಏನು ಬರುತ್ತೆ ಅಂದರೆ ಒಂದು ನೋವನ್ನು ಇದು ಪರಿಹರಿಸುತ್ತೆ ಅಂತ. ಇದಕ್ಕೆ ವಾಕ್ಯವನ್ನು ರಚಿಸಬೇಕು ಅಂದರೆ ಜಂಡು ಬಾಮ್ ತಲೆನೋವಿಗೆ ರಾಮಬಾಣ. ಇನ್ನೊಂದು ಪದ ತಲೆಬಾಗು. ಇಲ್ಲಿ ತಲೆಬಾಗು ಅಂದರೆ ತಲೆ ಬಗ್ಗಿಸು ಅಂತ ಅರ್ಥ ಅಲ್ಲ, ನಾವು ಹಿರಿಯರಿಗೆ ಗೌರವವನ್ನು ನೀಡಬೇಕು. ಇದಕ್ಕೆ ವಾಕ್ಯವನ್ನು ರಚಿಸೋದಾದರೆ ನಾವು ಹಿರಿಯರಿಗೆ ತಲೆಬಾಗಬೇಕು. ನಂತರ ವಿಭಕ್ತಿ ಪ್ರತ್ಯಯ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳಲಾಗುತ್ತೆ. ಕೊನೆಯದಾಗಿ ಅನ್ಯದೇಶೀಯ ಪದಗಳು. ಈ ಅನ್ಯದೇಶೀಯ ಪದಗಳನ್ನು ನೀವು ಪಾಠಗಳನ್ನ ಮಾಡಬೇಕಾದ್ರೆ ಕೇಳಿರ್ತೀರ. ಫಾರ್ ಎಕ್ಸಾಂಪಲ್ ಕಿಡ್ನಿ ಸ್ಟೋನ್ ಆಗಿರ್ಬೋದು, ಸೋನೋಗ್ರಫಿ ಆಗಿರ್ಬೋದು, ಟೇಬಲ್ ಆಗಿರ್ಬೋದು, ಇದೇ ರೀತಿ ಪೆನ್ನು, ಇದೇ ರೀತಿ ನಮ್ಮ ಕನ್ನಡ ಭಾಷೆಯನ್ನು ಬಿಟ್ಟು ಬೇರೆ ಯಾವ ಭಾಷೆಯ ಪದವನ್ನು ಬರೆದ್ರೂ ಕೂಡ ನಿಮಗೆ ಈ ಒಂದು ಪ್ರಶ್ನೆಯಲ್ಲಿ ಅಂಕಗಳು ಸಿಗುತ್ತೆ. ಹೀಗೆ ಈ ಏಳು ಪ್ರಶ್ನೆಗಳಲ್ಲಿ ಯಾವುದಾದರೂ ಆರು ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ನಲ್ಲಿ ಬರುತ್ತೆ. ನಾನು ನಿಮಗೆ ಸಜೆಸ್ಟ್ ಮಾಡೋದು ಏನು ಅಂದರೆ ನೀವು ಆರು ಪ್ರಶ್ನೆಗಳಿಗೂ ಕೂಡ ಆನ್ಸರ್ ಮಾಡಿ. ಇದರಿಂದ ನೀವು ಯಾವ ನಾಲ್ಕು ಪ್ರಶ್ನೆಗಳಲ್ಲಿ ಹೈಯೆಸ್ಟ್ ಸ್ಕೋರನ್ನು ಮಾಡಿರ್ತೀರ ಆ ಒಂದು ನಾಲ್ಕು ಕ್ವಶನ್ಗಳನ್ನು ಅವರು ಕೌಂಟಿಂಗಿಗೆ ತಗೊಳ್ತಾರೆ. ಆದ್ದರಿಂದ ನೀವು ನಿಮ್ಮ ಮಾರ್ಕ್ಸ್ನ ಕಳ್ಕೊಳ್ಳೋಕ್ಕಂಥ ಚಾನ್ಸಸ್ ಕಡಿಮೆ ಆಗುತ್ತೆ. ಇದರ ಪಿ ಡಿ ಎಫ್ ಬೇಕು ಅಂದರೆ ನೀವು ನನ್ನ ಸ್ಟಡಿ ವಿತ್ ಯಶವಂತ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ನನ್ನ ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ಅಬೌಟ್ ಸೆಕ್ಷನ್ನಲ್ಲಿ ನೀಡಿರ್ತೇನೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋ ಅನ್ನು ನಿಮ್ಮ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ಸ್ಟಡಿ ವಿತ್ ಯಶವಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಇನ್ಸ್ಟಾಗ್ರಾಮ್ ಮತ್ತು ಎಕ್ಸ್ ಟ್ವಿಟರ್ನಲ್ಲೂ ಇದ್ದೇನೆ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ಗಳನ್ನು ಅಬೌಟ್ ಸೆಕ್ಷನ್ನಲ್ಲಿ ನೀಡಿರುತ್ತೇನೆ. ಲೇಟೆಸ್ಟ್ ಅಪ್ಡೇಟ್ಗಾಗಿ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಅದರ ಲಿಂಕನ್ನು ಕೂಡ ಅಬೌಟ್ ಸೆಕ್ಷನ್ನಲ್ಲಿ ನೀಡಿರುತ್ತೇನೆ. Thank you for watching this video.